ಸೊ ಜನರಲಿ ಓಡಾಡಬೇಕಾದ್ರೆ ಫೀಮೇಲ್ ರಿಸೆಪ್ಟಿವ್ ಇತ್ತು ಅಂದರೆ ಮೇಟ್ ಮಾಡುತ್ತೆ. ನೆಕ್ಸ್ಟ್ ಫೀಮೇಲ್ ಅದು ಎಗ್ ಪ್ರೊಡ್ಯೂಸ್ ಮಾಡಿದ ಮೇಲೆ ಹೋಗಿ ಮೊಟ್ಟೆ ಇಟ್ಬಿಟ್ಟು ಬರುತ್ತೆ. ನಿತ್ಯ ಹರಿದ್ವರ್ಣ ಕಾಡುಗಳು ಅಂತೀವಲ್ಲ, ಎವರ್ಗ್ರೀನ್ ಫಾರೆಸ್ಟ್, ಆ ಥರ ಕಾಡಲ್ಲಿ ಜಾಸ್ತಿ ಸಿಗುವಂಥ ಪ್ರಾಣಿಗಳು. ಇದಕ್ಕೆ ಬೇರೆ ಬೇರೆ ಟೈಪ್ ಆಫ್ ಡಯಟ್ ಇರುತ್ತೆ. ಹಣ್ಣು ಒಂದೇ ಸಾಕಾಗಲ್ಲ. ಕಾಡಲ್ಲಿ ಸಿಗೋ ಇಲ್ಲಿ ಅಲ್ಲೆಲ್ಲ ಜಿಂಕೆದು ಕೊಂಬು ಬಿದೋಗಿರುತ್ತಲ್ಲ, ಸೊ ಆ ಜಿಂಕೆ ಕೊಂಬುನ ಕೂಡ ಕಚ್ಚಿ ಕಚ್ಚಿ ತಿಂತವೆ. ಸೊ ಅದರಿಂದ ಕ್ಯಾಲ್ಸಿಯಂ ಸಿಗುತ್ತೆ ಅದಕ್ಕೆ. ಸೊ ಕೆಳಗಡೆ ಸ್ವಲ್ಪ ಲೈಟ್ ಕಲರ್ ಇದೆ, ಮೇಲ್ಗಡೆ ಬ್ರೌನಿಶ್ ಒಂಥರ ಮೆಜೆಂಟಾ ಕಲರ್ ಇದೆ.
ಬಾಲನು ಡಿಫ್ರೆಂಟ್ ಆಗಿದೆ.
ಬಾಲನು ತುಂಬಾ ದೊಡ್ಡದಿದೆ ಅಂಡ್ ಡಿಫ್ರೆಂಟ್ ಆಗಿದೆ.
ನಾವ್
ಜೊತೆ ಮೊಟ್ಟೆ ಇಟ್ಬಿಟ್ಟು ಸ್ವಲ್ಪ ಮಣ್ಣು ಹಾಕಿ ಮತ್ತೆ ಇನ್ನೊಂದು ಲೇಯರ್ ಮೊಟ್ಟೆ ಇಡುತ್ತೆ, ಮತ್ತೆ ಮಣ್ಣು ಹಾಕುತ್ತೆ. ಸೊ ಬೇರೆ ಬೇರೆ ಲೇಯರ್ಸ್ ಅಲ್ಲಿ ಮೊಟ್ಟೆ ಇರುತ್ತೆ. ತುಂಬಾ ಡಿಫ್ರೆಂಟ್ ಆಗಿ ನೆಸ್ಟ್ ಕಟ್ಟುತ್ತೆ. ಸೊ ಟವರ್ ತರ ಇರುತ್ತೆ ನೆಸ್ಟ್ ಅದ್ರದ್ದು. ಸೊ ಕಡ್ಡಿಗಳೆಲ್ಲ ಜೋಡಿಸಿ ನೆಸ್ಟ್ ತರ ಮಾಡುತ್ತೆ. ನಾವೇ ಪೆಟ್ ಶಾಪಲ್ಲಿ ಸಿಗುತ್ತೆ. ಜನ ಮನೆಯಲ್ಲಿ ಆಮೆ ಸಾಕಿದ್ರೆ ಒಳ್ಳೇದು ಅಂತ ಯಾರೋ ಹೇಳ್ತಾರೆ. ಸೊ ಮನೆಗೆ ತಗೊಂಬಂದು ಸಾಕ್ತಾರೆ. ಸಾಕಿದ್ರ ಮೇಲೆ ಇದು ಸ್ವಲ್ಪ ಅಗ್ರೆಸಿವ್ ಸ್ಪೀಶೀಸ್. ಫಿಶ್ ಟ್ಯಾಂಕ್ ಎಲ್ಲ ಇಟ್ಕೋತಾರೆ, ಫಿಶಸ್ ಎಲ್ಲ ತಿಂದ್ಬಿಡುತ್ತೆ ಅಥವಾ ಮನೇಲಿ ಸಾಕೋರ್ಗೂ ಕಚ್ಚುತ್ತೆ. ಇದ್ರದ್ದು ಸೆಕ್ಸ್ ಅಥವಾ ಇದ್ರದ್ದು ಡೆವಲಪ್ಮೆಂಟ್ ಡಿಪೆಂಡ್ ಆಗೋದು ಟೆಂಪ್ರೇಚರ್ ಮೇಲೆ. ಅಮ್ಮ ಹೋಗಿ ಕಾವು ಕೊಡಲ್ಲ.
ಸರೀಸೃಪಗಳ ವಲಯ ರೆಪ್ಟೈಲ್ಸ್. ಇವಾಗ ಬಂದಿದೀವಿ ನಾವು ಕೆಂದಳಿಲು.
ಇದನ್ನ ಇಂಡಿಯನ್ ಜೈಂಟ್ ಸ್ಕ್ವಿರಿಲ್ ಅಂತ ಕರಿತೀವಿ. ಸೊ ನಾರ್ಮಲ್ ಸ್ಕ್ವಿರಿಲ್ ಸೈಜ್ ನೋಡ್ಬೋದು, ಇವಾಗ ಈ ಪ್ರಾಣಿ ಸೈಜ್ ನೋಡ್ಬೋದು. ಸೊ ಇದು ಜನರಲಿ ಆಲ್ಮೋಸ್ಟ್ 10-20 ಟೈಮ್ಸ್ ದೊಡ್ಡದಿರುತ್ತೆ ಅದಕ್ಕಿಂತ. ಇದು ಕೂಡ ವೆಸ್ಟರ್ನ್ ಘಾಟ್ ಸ್ಪೀಶೀಸೇನೆ. ಸೊ ನಾನು ಆಗಲೇ ವೆಸ್ಟರ್ನ್ ಘಾಟ್ಸಲ್ಲಿ ಹೇಗೆ ಕೆಲವು ಸ್ಪೀಶೀಸ್ ಇರ್ತವೆ ಅಂತ ಹೇಳಿದೆ. ಇದು ಕೂಡ ಅದೇ ಥರ ಫುಲ್ ನಿತ್ಯ ಹರಿದ್ವರ್ಣ ಕಾಡುಗಳು ಅಂತೀವಲ್ಲ, ಎವರ್ಗ್ರೀನ್ ಫಾರೆಸ್ಟ್, ಆ ಥರ ಕಾಡಲ್ಲಿ ಜಾಸ್ತಿ ಸಿಗುವಂಥ ಪ್ರಾಣಿಗಳು. ಇದಕ್ಕೆ ಬೇರೆ ಬೇರೆ ಟೈಪ್ ಆಫ್ ಡಯಟ್ ಇರುತ್ತೆ. ಹಣ್ಣು ಒಂದೇ ಸಾಕಾಗಲ್ಲ. ಕಾಡಲ್ಲಿ ಸಿಗೋ, ಇಲ್ಲಿ ಸಿಟಿಲಿ ಸಿಗೋ ಥರ ಆ್ಯಪಲ್ಲು ಬಾಳೆಹಣ್ಣು ಸಿಗಲ್ಲ ಕಾಡಲ್ಲಿ. ಸೊ ಕೆಲವು ಟೈಮಲ್ಲಿ ನೇರಳೆ ಹಣ್ಣು ಸಿಗುತ್ತೆ, ಕೆಲವು ಟೈಮಲ್ಲಿ ಮಾವಿನ ಹಣ್ಣು ಸಿಗುತ್ತೆ. ವರ್ಷ ಪೂರ್ತಿ ಸೇಮ್ ಹಣ್ಣು ಸಿಗಲ್ಲ. ಸೊ ಈ ಥರ ಪ್ರಾಣಿಗಳಿಗೆ ಬೇರೆ ಬೇರೆ ಟೈಪ್ ಆಫ್ ಡಯಟ್ ಇರುತ್ತೆ. ಹೂಗಳು ತಿಂತವೆ, ಎಲೆ ತಿಂತವೆ, ಚಿಗುರು ಎಲೆಗಳು ತಿಂತವೆ, ಮೊಗ್ಗು ತಿಂತವೆ, ಅಥವಾ ಮರದ ತೊಗಟೆ ಕೂಡ ತಿಂತವೆ, ಹಣ್ಣು ಸಿಕ್ಕಿದಾಗ ಹಣ್ಣು ತಿಂತವೆ. ಸೊ ಆ ಥರ ಫುಲ್ ವೆರಿ ಡಯಟ್, ಅದಕ್ಕೆ ಬಾಡಿಗೆ ಏನೇನು ಸಪ್ಲಿಮೆಂಟ್ಸ್ ಬೇಕು ಎಲ್ಲನೂ ಅದು ಡಯಟಲ್ಲೇ ಸಿಗುತ್ತೆ. ಸೊ ಇಲ್ಲಿ ನಮ್ಮ ಹತ್ರ ಒಂದು ಸಿಂಗಲ್ ಅನಿಮಲ್ ಇದೆ. ಇವನು ಆ್ಯಕ್ಚುಲಿ ರೆಸ್ಕ್ಯೂಡ್ ಅನಿಮಲ್. ನಮಗೆ ಮರಿ ಇದ್ದಾಗ ಯಾರಿಗೂ ಕೆಳಗಡೆ ಬಿದ್ದು ಸಿಕ್ಕಿದ್ದಿದ್ದು. ಸೊ ಅವನ್ನ ನಾವು ಕೈಂಡ್ ಆಫ್ ಹ್ಯಾಂಡ್ ರೇಸ್ ಮಾಡಿದ್ದೀವಿ. ಸೊ ಅವನಿಗೆ ಜನ ಅಂದರೆ ಭಯ ಇಲ್ಲ, ಜನ ಇದ್ದರೆ ಏನಾದ್ರು ಹತ್ರ ಹೋಗ್ತಾನೆ, ಏನಾದ್ರು ಕೊಡ್ತಾರೆ ಅಂತ. ಸೊ ಅವ್ನು ಅದಕ್ಕೆ ನಾವು ನೋಡ್ಬೋದು ಇಲ್ಲಿ ಹತ್ರನೇ ಓಡಾಡ್ತಾ ಇದ್ದಾನೆ, ನಾವಿಲ್ಲಿ ನಿಂತಿದ್ದೀವಿ ಅಂತ. ಇದು ಆರ್ಬೋರಿಯಲ್ ಸ್ಪೀಶೀಸ್, ಅಂದರೆ ಜಾಸ್ತಿ ಮರದಿಂದ ಮರಕ್ಕೆ ದೂರ ದೂರದಕ್ಕೆಲ್ಲ ಎಗರುವಂಥ ಪ್ರಾಣಿಗಳು. ಸೊ ಜಾಸ್ತಿ ಮರ ಬ್ರಾಂಚಸ್ ಅಲ್ಲಿ ಓಡಾಡುವಂಥ ಪ್ರಾಣಿಗಳು, ಒಂದು ಕಡೆ ಕಾಣಿಸಲ್ಲ ಯಾವಾಗಲೂ ನಮಗೆ, ಓಡಾಡ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ.
ಓಕೆ, ಇವಾಗ ನಾವು ನಾರ್ಮಲ್ ಆಗಿ ಊರುಗಳಲ್ಲೆಲ್ಲ ನೋಡ್ತೀವಲ್ಲ, ಸಿಟಿಲೂ ಅಷ್ಟೇ ಅಳಿಲು ಮುದ್ದಾಗಿ ಬೇರೆ ಕಲರ್ ಇರುತ್ತೆ, ಇದು ಬೇರೆ ಬಣ್ಣ ಇದೆ, ಇದ್ರಲ್ಲೂ ವೆರೈಟೀಸ್ ಇದೆ.
ಸ್ಕ್ವಿರಿಲಲ್ಲೂ ಬೇರೆ ಬೇರೆ ಸ್ಪೀಶೀಸ್ ಇದೆ. ನಾವು ಕಾಮನ್ ಆಗಿ ನೋಡೋದು ಕಾಮನ್ ಪಾಮ್ ಸ್ಕ್ವಿರಿಲ್ ಅಂತ. ಕಾಮನ್ ಆಗಿ ನಮ್ಗೆ ಸಿಟಿ ಕಡೆ ಎಲ್ಲ ಕಾಣಿಸೋದು ಕಾಮನ್ ಪಾಮ್ ಸ್ಕ್ವಿರಿಲ್ ಅಂತ. ಅದ್ರ ಮೇಲೆ 3 ಸ್ಟ್ರೈಪ್ಸ್ ಎಲ್ಲ ಕಾಣಿಸುತ್ತೆ. ಬಟ್ ಇದ್ರ ಮೇಲೆ ನಮ್ಗೆ ಆ ಥರ ಏನೂ ಬಾಡಿ ಪ್ಯಾಟರ್ನ್ ಕಾಣಿಸಲ್ಲ, ಫುಲ್ ಒಂಥರ ಡಾರ್ಕ್ ಬ್ರೌನಿಶ್ ಕಲರ್ ಇದೆ.
ಇವಾಗ ಕಂಪ್ಲೀಟ್ ಆಗಿ ಅದನ್ನ ನೋಡ್ಬೋದು ಶೇಪ್ ಎಲ್ಲಾನು.
ಸೊ ಕೆಳಗಡೆ ಸ್ವಲ್ಪ ಲೈಟ್ ಕಲರ್ ಇದೆ, ಮೇಲ್ಗಡೆ ಬ್ರೌನಿಶ್ ಒಂಥರ ಮೆಜೆಂಟಾ ಕಲರ್ ಇದೆ.
ಬಾಲನು ಡಿಫ್ರೆಂಟ್ ಆಗಿದೆ.
ಬಾಲನು ತುಂಬಾ ದೊಡ್ಡದಿದೆ ಅಂಡ್ ಡಿಫ್ರೆಂಟ್ ಆಗಿದೆ.
ನಾವ್ ಹೇರ್ ಕಲರ್ ಹೆಂಗ್ ಹಾಕಿಸ್ಕೊಳ್ತೀವಿ ಆ ರೀತಿ ಕಾಣಿಸ್ತಾ ಇದೆ.
ಹಾ, ಮತ್ತೆ ಬಾಲ ತುಂಬಾ ದೊಡ್ಡದಿದೆ. ಯಾಕೆ ಅಂತಂದ್ರೆ ಇದು ಮರದಿಂದ ಮರಕ್ಕೆ ಎಗಿರ್ಬೇಕಾದ್ರೆ ಬಾಲ ಒಂದು ಬ್ಯಾಲೆನ್ಸಿಂಗ್ ಮಾಡೋದಕ್ಕೆ ಒಂದು ಟೂಲ್ ತರ. ಸೊ ಹಂಗಾಗಿ ಬಾಲ ಕೂಡ ತುಂಬಾ ಉದ್ದ ಇರುತ್ತೆ ಇದಕ್ಕೆ.
ಪಕ್ಕಾ ವೆಜಿಟೇರಿಯನ್.
ಹಾ, ಹರ್ಬಿವೋರ್.
ಇದು ಲೈಫ್ ಸ್ಪ್ಯಾನ್ ಎಲ್ಲ ಹೇಗೆ?
ಒಂದು 15-20 ಇಯರ್ಸ್ ತನಕನೂ ಬದುಕ್ಬೋದು. ಬಟ್ ಕ್ಯಾಪ್ಟಿವಿಟಿಯಲ್ಲಿ ಜನರಲಿ ಜಾಸ್ತಿ ಬದುಕುತ್ತೆ.
ಓಕೆ. ಇದು ಸಿಂಗಲ್ಲ ಅಥವಾ ಇದಕ್ಕೂ ಗ್ರೂಪ್ ಏನಾದರೂ ಬೇಕಾಗುತ್ತಾ?
ಇದು ಆ್ಯಕ್ಚುಲಿ ನನಗೆ ಗೊತ್ತಿರಂಗೆ ಸಿಂಗಲ್ ಆಗೇ ಬದುಕೋದು. ಬಟ್ ಆದರೆ ಫೀಮೇಲ್ಸ್ ಇದ್ದಾಗ ಮರಿಗಳ ಜೊತೆ ಎಲ್ಲ ಇರುತ್ತೆ ಸ್ವಲ್ಪ ದಿನ, ಅದಾದಮೇಲೆ ಸಪ್ರೇಟ್ ಆಗಿ ಹೋಗುತ್ತೆ. ಗುಂಪಲ್ಲೆಲ್ಲ ಬದುಕೋ ಥರ ಪ್ರಾಣಿ ಅಲ್ಲ. ಬಟ್ ಇದು ತುಂಬ ಡಿಫ್ರೆಂಟ್ ಆಗಿ ನೆಸ್ಟ್ ಕಟ್ಟುತ್ತೆ. ಸೊ ಟವರ್ ಥರ ಇರುತ್ತೆ ನೆಸ್ಟ್ ಅದ್ರದ್ದು. ಸೊ ಕಡ್ಡಿಗಳೆಲ್ಲ ಜೋಡಿಸಿ ನೆಸ್ಟ್ ಥರ ಮಾಡುತ್ತೆ. ನಾವಿಲ್ಲೊಂದು ಬಾಕ್ಸ್ ಕೊಟ್ಟಿದ್ದೀವಿ. ಸೊ ಅವನ ಬಾಕ್ಸಲ್ಲಿ ಹೋಗಿ ಮಲಗ್ತಾನೆ.
ಯೂಶಲಿ ನಾವು ಗಿಜಗನ್ ಗೂಡು ನೋಡಿರ್ತೀವಿ ಅಷ್ಟು ಉದ್ದ ಥರ, ಇದನ್ನು ನೆಸ್ಟ್ ಕಟ್ಟುತ್ತೆ.
ಹಾ, ಕಟ್ಟುತ್ತೆ ಕಟ್ಟುತ್ತೆ.
Okay.
So majority of the species ಕಾಡಲ್ಲಿ ಏನು ಮಾಡುತ್ತೆ, ಗೂಡಿದ್ರೆ ಮರಿಗಳಿಗೆ ಸರ್ವೈವಲ್ ರೇಟ್ ಜಾಸ್ತಿ. ಸೊ ಸುಮ್ಮನೆ ಹೆಂಗೋ ಒಂದು ಎಲ್ಲೋ ಒಂದು ಕಡೆ ಇಡೋಕ್ಕಾಗಲ್ಲ. ಸೊ ಹಾಗಾಗಿ ನೆಸ್ಟ್ ಮಾಡಿ ಸ್ವಲ್ಪ ಅದರಲ್ಲಿ ಪ್ರಾಣಿ ಮರಿಗಳನ್ನ ಸಾಕೋದೆಲ್ಲ ಮಾಡುತ್ತೆ.
ಕೆಂಪು ಕಿವಿಯ ಆಮೆ. ಓ, ನಮಗೆ ನೋಡಿದ್ರೆ ಎಲ್ಲಾ ತರದ್ದು ಒಂದೇ ರೀತಿ ಕಾಣಿಸ್ತಾ ಇದೆಯಲ್ಲ, ಅದು ಹೇಗೆ ನೀವು ಡಿಫ್ರೆಂಟ್ ಮಾಡ್ತೀರಾ?
ಇದರಲ್ಲಿ ಕೆಂಪು ಕಿವಿ ಆಮೆ ಅಂತ ಇದೆ. ಸೊ ನಾವು ತಲೆ ಹತ್ರ ನೋಡಿದ್ರೆ ನಿಮಗೆ ಕಣ್ಣಿಂದ ಹಿಂದೆ ಒಂದು ಕೆಂಪುದೊಂದು ಪಟ್ಟೆ ಕಾಣಿಸುತ್ತೆ.
ಇಲ್ಲಿ ಕಾಣಿಸ್ತಾ ಇದೆ.
ಸೊ ಅದಕ್ಕೆ ಇದಕ್ಕೋಸ್ಕರ ಅದನ್ನ ಕೆಂಪು ಕಿವಿ ಆಮೆ ಅಂತ ಕರೀತಾರೆ. ಬಟ್ ಆದರೆ ಇದು ನಮ್ಮ ದೇಶದಲ್ಲಿ ಸಿಗುವಂಥ ಪ್ರಾಣಿ ಅಲ್ಲ. ಇದು US Mississippi ಜಾಗದಲ್ಲಿ ಕಾಣಿಸುವಂಥ ಪ್ರಾಣಿ. ಇದ್ರದ್ದು ಆ್ಯಕ್ಚುಲಿ ಸದ್ಯದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಇಂಡಿಯಾದಲ್ಲಿ. ಇದನ್ನ ನಾವು ಇನ್ವೇಸಿವ್ ಸ್ಪೀಶೀಸ್ ಅಂತ ಕರಿತೀವಿ. ಇನ್ವೇಸಿವ್ ಅಂದರೆ ಇವಾಗ ಇದು ಪೆಟ್ ಶಾಪಲ್ಲಿ ಸಿಗುತ್ತೆ. ಜನ ಮನೆಯಲ್ಲಿ ಆಮೆ ಸಾಕಿದ್ರೆ ಒಳ್ಳೇದು ಅಂತ ಯಾರೋ ಹೇಳ್ತಾರೆ. ಸೊ ಮನೆಗೆ ತೊಗೊಂಬಂದು ಸಾಕ್ತಾರೆ. ಸಾಕಿದ್ರ ಮೇಲೆ ಇದು ಸ್ವಲ್ಪ ಅಗ್ರೆಸಿವ್ ಸ್ಪೀಶೀಸ್. ಫಿಶ್ ಟ್ಯಾಂಕಲ್ಲೇ ಇಟ್ಕೋತಾರೆ, ಫಿಶಸ್ ಎಲ್ಲ ತಿಂದ್ಬಿಡುತ್ತೆ ಅಥವಾ ಮನೇಲಿ ಸಾಕೋರ್ಗೂ ಕಚ್ಚುತ್ತೆ ಈ ಸ್ಪೀಶೀಸ್. ಸೊ ಆಗ ಸ್ವಲ್ಪ ದೊಡ್ಡದಾದ್ರ ಮೇಲೆ ಸಾಕೋದಕ್ಕೆ ಕಷ್ಟ ಆಗುತ್ತೆ. ತೊಗೊಂಬಂದು ಅದನ್ನು ಕೆರೆನಲ್ಲಿ ಕಾಡಿಗೆ ಬಿಟ್ಬಿಡ್ತೀನಿ, ಕಾಡಲ್ಲಿ ಚೆನ್ನಾಗಿರುತ್ತೆ ಅಂತ ಕೆರೆಗಳಲ್ಲಿ, ದೇವಸ್ಥಾನದ ಕಲ್ಯಾಣಿಗಳಲ್ಲಿ ಬಿಡ್ತಾರೆ. ಸೊ ಈ ಪ್ರಾಣಿಗಳನ್ನ ನಾವು ಅಲ್ಲಿ ತೊಗೊಂಡೋಗಿ ಬಿಟ್ಟಾಗ ನಮ್ಮದು ಲೋಕಲ್ ಸ್ಪೀಶೀಸ್ ಇರುತ್ತೆ ಅಲ್ಲ, ಅದಕ್ಕೆ ಊಟಕ್ಕೆ ತೊಂದರೆ ಆಗುತ್ತೆ. ಇದು ಕಚ್ಚೋದ್ರಿಂದ ನಮ್ಮ ಸ್ಪೀಶೀಸ್ಗೆ ಅದು ಕಚ್ಚುತ್ತೆ. ಸೊ ಅವಾಗ ನಮ್ಮ ಸ್ಪೀಶೀಸ್ ಸರ್ವೈವಲ್ ರೇಟ್ ಕಮ್ಮಿ ಆಗುತ್ತೆ. ಸೊ ಈ ಸ್ಪೀಶೀಸ್ನ ನಾವು ಕಾಡಿಗೆ ಇಂಟ್ರಡ್ಯೂಸ್ ಮಾಡೋದ್ರಿಂದ ನಮ್ಮ ಲೋಕಲಿ ಇರೋ ಸ್ಪೀಶೀಸ್ಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಅದಕ್ಕೆ ಇದು ನಾವು ಇನ್ವೇಸಿವ್ ಅಂತ ಕರಿತೀವಿ. ತುಂಬ ಈಸಿಯಾಗಿ ಪೆಟ್ ಶಾಪ್ಗಳಲ್ಲಿ ಸಿಗೋ ಅಂಥ ಒಂದು ಸ್ಪೀಶೀಸ್ ಇದು ಇಂಡಿಯಾದಲ್ಲಿ. ಸೊ ಜನಕ್ಕೆ ಸುಮ್ಮನೆ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಒಂದು ಸ್ವಲ್ಪ ದಿನ ನೋಡ್ಕೋಬೇಕು ಅಂತ ಪ್ರಾಣಿಗಳನ್ನ ತೊಗೊಂಬಂದು ಈ ಥರ ಕಾಡಿಗೆ ಬಿಟ್ಟರೆ ಅದು ಲಾಂಗ್ ಟರ್ಮ್ ಎಫರ್ಟ್ಸ್ ವೈಲ್ಡಲ್ಲಿ ಆಗೇ ಆಗುತ್ತೆ. ಸೊ ನಾವು ರೆಸ್ಪಾನ್ಸಿಬಲ್ ಪೇರೆಂಟ್, ಪೆಟ್ ಪೇರೆಂಟ್ಸ್ ಆಗಬೇಕು. ಸೊ ನಮಗೆ ನಾನು ನೋಡ್ಕೋತೀನಿ ಅಂದರೆ ಸಾಯೋ ತನಕ ನೋಡ್ಕೋತೀನಿ ಅನ್ನೋ ಕಮಿಟ್ಮೆಂಟ್ ಇದ್ದರೆ ಮಾತ್ರ ಪ್ರಾಣಿಗಳನ್ನ ನಾವು ಸಾಕೋದಕ್ಕೆ ಅಂತ ತರಬೇಕು, ಇಲ್ಲಾಂದರೆ ತರಬಾರ್ದು. ಸೊ
ಇದು ಫುಡ್ ಸ್ಟೈಲ್ ಹೇಗೆ? ಇದಕ್ಕೆ ಫೇವ್ರೆಟ್ ಫುಡ್ಡೇ?
ಇದು ಆಮೆಗಳಲ್ಲಿ ನಾವು ಕನ್ನಡದಲ್ಲಿ ಎಲ್ಲದಕ್ಕೂ ಆಮೆ ಅಂತ ಕರಿತೀವಿ. ಬಟ್ ಆದರೆ ಇಂಗ್ಲೀಷಲ್ಲಿ ಟಾಟಾಯ್ಸ್ ಅಂಡ್ ಟರ್ಟಲ್ ಅಂತ ಎರಡು ಬೇರೆ ಬೇರೆ ಇದೆ. ಇದು ಟರ್ಟಲ್. ಸೊ ಟರ್ಟಲ್ ಅಂದರೆ ಇದು ನೀರಲ್ಲಿರುವಂಥ ಪ್ರಾಣಿ. ಸೊ ನೀರಲ್ಲಿ ಅದಕ್ಕೆ ಜಾಸ್ತಿ ಸಿಗೋದೇ ಮೀನು ಅಥವಾ ಬೇರೆ ಏನಾದ್ರು ಹುಳಗಳು. ಸೊ ಇದು ಆಮ್ನಿವೋರ್ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಪ್ಲಾಂಟ್ ಮಾತ್ರ ತಿನ್ಬೋದು, ಬಟ್ ಅದೇ ಮೇಯ್ನ್ ಅದ್ರ ಫುಡ್ಡೇ ಫಿಶ್. ಸೊ ಇದು ಆಮ್ನಿವೋರ್. ಬಟ್ ಆದರೆ ಟಾಟಾಯ್ಸ್ ಅಂತ ಏನು ಹೇಳ್ತೀವಿ ಅದು ಲ್ಯಾಂಡಲ್ಲಿರುವಂಥದ್ದು. ಸೊ ಅದು ಜನರಲಿ ಹರ್ಬಿವೋರ್ ಇರುತ್ತೆ. ಸೊ ಅದು ಹೂವು ಇರ್ಬೋದು ಅಥವಾ ಎಲೆ ಇರ್ಬೋದು, ಆ ಥರದನ್ನೇ ತಿನ್ಕೊಂಡು ಬದುಕೋಂಥ ಪ್ರಾಣಿ.
ಓಕೆ.
ಇದ್ರದ್ದು ಹೇಗೆ ಲೈಫ್ ಟೈಮ್ ಹೇಗಿರುತ್ತೆ, ಎಷ್ಟು ಜೀವಿತಾವಧಿ ಬದುಕಿರುತ್ತೆ?
ಈ ಪ್ರಾಣಿಗಳು ಸ್ವಲ್ಪ ಜಾಸ್ತಿನೇ ಬದುಕ್ತವೆ. ಇದೊಂದು 30ರಿಂದ 50 ವರ್ಷ ತನಕನೂ ಬದುಕ್ಬೋದು. ಇದಕ್ಕೆ ಶೆಲ್ ಏನಿದೆ ತುಂಬ ಗಟ್ಟಿ ಇರುತ್ತೆ. ಸೊ ಅದಕ್ಕೆ ಒಂದು ಸಪೋರ್ಟ್, ಒಂದು ಪ್ರೊಟೆಕ್ಟಿವ್ ಕೇಸ್ ಥರ ಶೆಲ್ ಇರೋದು. ಬಾಡಿ ತುಂಬ ಡೆಲಿಕೇಟ್ ಇದ್ರೂ ಶೆಲ್ಲಿಂದ ಅದು ಜಾಸ್ತಿ ವರ್ಷ ಬದುಕೋ ಚಾನ್ಸಸ್ ಇರುತ್ತೆ. ಬಟ್ ಆದರೆ ಇದಕ್ಕೆ ನಾವು ಕರೆಕ್ಟಾಗಿ ಊಟ ಕೊಟ್ಟಿಲ್ಲ ಅಂದರೆ ಅಥವಾ ಅದು ಬೇರೆ ಈ ಸ್ಪೀಷೀಸಿಂದ ಬೇರೆ ಸ್ಪೀಷೀಸಿಗೆ ಪ್ರಾಬ್ಲಮ್ ಆದರೆ ಆಗ ಲೈಫ್ ಸ್ಪ್ಯಾನ್ಕಿಂತ ತುಂಬ ಮುಂಚೆನೇ ಸತ್ತೋಗುತ್ತೆ. ಮರಿಗಳು ಬೇಗ ಸತ್ತೋಗ್ಬೋದು ಅಥವಾ ಮರಿಗಳಾಗ್ದಿರ ಇರ್ಬೋದು, ಊಟ ಸಿಗದಿರ ಇರ್ಬೋದು, ಆ ಥರ ಎಲ್ಲ ಕಾಂಪಿಟೇಷನ್ಸಿಂದನೂ ಪ್ರಾಬ್ಲಮ್ ಆಗುತ್ತೆ.
ಇವಾಗ ಆಮೆ ಅಂತ ಬಂದಾಗ ಸಾಕಷ್ಟು ಉಂಗುರ ಹಾಕೊಳ್ಳೋದು, ಪೆಡೆಂಟ್ ಹಾಕೊಳ್ಳೋದು, ಮನೇಲಿ ತಂದು ಆಮೆದ್ದು ಒಂದು ಸ್ಟ್ಯಾಚು ತರ ಇಟ್ಕೊಳ್ತಾರೆ ಅದೃಷ್ಟ ಅಂತ. ಏನದು ಆಕ್ಚುಲಿ?
I think ಅದೆಲ್ಲ ಬಿಲೀಫ್ ಅನ್ಸುತ್ತೆ ಜನರದ್ದು. ಇವಾಗ ಎಲ್ಲರಿಗೂ ಈಸಿಯಾಗಿ ಏನಾದ್ರು ಸಿಗುತ್ತೆ ಅಂತಂದರೆ ಎಲ್ಲರಿಗೂ ಬೇಕು. ಕಷ್ಟಪಡ್ತೀವಿ ಅಂದರೆ ಆದಷ್ಟು ಜನ ಅದ್ರ ಬದಲು ಈಸಿ ವೇ ಯಾವುದಿದೆ ಅಂತ ಹುಡ್ಕೋಕ್ಕೆ ಟ್ರೈ ಮಾಡ್ತಾರೆ. ಸೊ ಯಾರೋ ಈ ಥರ ಆದರೆ ಒಳ್ಳೇದಾಗುತ್ತೆ ಇಟ್ಕೊಳ್ಳಿ ಅಂತ ಹೇಳಿದ್ರೆ ಅದ್ರ ಮೇಲೆ ಒಬ್ವಿಯಸ್ಲಿ ಎಲ್ಲರಿಗೂ ಇಂಟ್ರೆಸ್ಟ್ ಬರುತ್ತೆ, ಎಲ್ಲರಿಗೂ ಒಳ್ಳೇದಾಗಬೇಕಂತ ಇದ್ದೇ ಇರುತ್ತೆ. ಬಟ್ ಆದರೆ ನಿಜವಾಗ್ಲೂ ಆ ಥರನೇ ಬಿಲೀವ್ ಮಾಡ್ತಾರೆ ಅಂತಂದರೆ ನೀವು ಹೇಳ್ದಂಗೆ ಸ್ಟ್ಯಾಚೂಸ್ ಇಡ್ಬೋದು ಅಥವಾ ಯಾವ್ದಾರ ಒಂದು ಇಮೇಜಸ್ ಇಟ್ಕೋಬೋದು ಅಥವಾ ಫೋಟೋ ಹಾಕ್ಬೋದು. ಲೈವ್ ಅನಿಮಲ್ ಜೊತೆ ಡೀಲ್ ಮಾಡ್ತಾರೆ ಅಂತಂದರೆ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಡೀಲ್ ಮಾಡಬೇಕು.
ಲೈವ್ ಅನಿಮಲ್ಸ್ ಜೊತೆ ಡೀಲಿಂಗ್ ಅಂತ ಹೇಳಿದಾಗ ಆಮೆಗೆ 5 ಕಾಲು 7 ಈ ರೀತಿಯಾಗಿ ಅದೃಷ್ಟ ಇರುತ್ತೆ ಅಂತೇಳಿ ಫಾರಿನಿಂದ ಇಲ್ಲಿಗೆಲ್ಲ ಇಂಪೋರ್ಟ್ ಮಾಡ್ಕೊಳ್ತಾರೆ. ಹೌದಾ? ಆ ಥರ ಸೀಸ್ ಮಾಡಿರೋದು ಇದೆಯಾ?
ಜನರಲಿ ಆ ಥರ 7 ಕಾಲು 5 ಕಾಲೆಲ್ಲ ಬರಲ್ಲ, ಬರೋದೇ 4 ಕಾಲು. ಅದಕ್ಕೆ ಇದಿಷ್ಟು ಉಗುರು ಅಂತ ಇರುತ್ತೆ. ಆದರೆ ಕೆಲವು ಟೈಮಲ್ಲಿ ಜೆನೆಟಿಕ್ಸ್ ಚೆನ್ನಾಗಿಲ್ಲ ಅಂದರೆ ಮ್ಯೂಟೇಷನ್ ಆಗುತ್ತೆ.
ಅಂದ್ರೆ ಉಗ್ರಲ್ಲಿ ಚೇಂಜಸ್ ಇರುತ್ತಾ ಏನಾದ್ರು?
ಇಲ್ಲ, ಉಗುರು ಇಷ್ಟೇ ಇರುತ್ತೆ, ಲೈಕ್ 5 ಉಗುರು ಅಂದರೆ 5 ಉಗುರೇ ಇರುತ್ತೆ, ಆ ಥರ ಜಾಸ್ತಿ ಇರಲ್ಲ. ಬಟ್ ಆದರೆ ಕೆಲವು ಟೈಮಲ್ಲಿ ನಮ್ಗೆ ಹೆಂಗೆ ಹ್ಯೂಮನ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆದಾಗ ಜೆನೆಟಿಕ್ಸ್ ಮ್ಯೂಟೇಷನ್ಸ್ ಆಗುತ್ತೆ, ಆ ಥರ ಅನಿಮಲ್ಸಲ್ಲೂ ಆಗುತ್ತೆ. ಇವಾಗ ಈ ಪ್ರಾಣಿಗಳೆಲ್ಲ ಮೊಟ್ಟೆ ಇಡುವಂಥ ಪ್ರಾಣಿಗಳು. ಸೊ ಇದ್ರದ್ದು ಸೆಕ್ಸ್ ಅಥವಾ ಇದ್ರದ್ದು ಡೆವಲಪ್ಮೆಂಟ್ ಡಿಪೆಂಡ್ ಆಗೋದು ಟೆಂಪ್ರೇಚರ್ ಮೇಲೆ. ಅಮ್ಮ ಹೋಗಿ ಕಾವು ಕೊಡಲ್ಲ. ಸೊ ಆವಾಗ ಟೆಂಪ್ರೇಚರ್ ವೇರಿಯೇಷನ್ ಆದರೆ ಮ್ಯೂಟೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ಥರ ಟೈಮಲ್ಲಿ 2 ಬದಲು 3 ಆಗ್ಬೋದು, 3 ಬದಲು 5 ಆಗ್ಬೋದು. ಸೊ ಆ ಥರ ಒಂದು ಪ್ರಾಬ್ಲಮ್ಯಾಟಿಕ್ ಅನಿಮಲ್ನ ನಾವು ಲಕ್ಕಿ ಅಂತ ಕನ್ಸಿಡರ್ ಮಾಡಿದ್ರೆ, ಆ ಥರ ಅನಿಮಲ್ಗೋಸ್ಕರ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅನಿಮಲ್ಗಂತೂ ಒಳ್ಳೇದಾಗಲ್ಲ, ನಮಗೂ ಆಗತ್ತೆ ಇಲ್ವೋ ನನಗೆ ಗೊತ್ತಿಲ್ಲ.
ಮತ್ತೆ ಇಲ್ಲ, ನಮ್ಮ ಸ್ನೇಹಿತರ ಮನೇಲಿ ಒಬ್ರ ಮನೇಲಿ ಸಾಕಿದ್ರು ಆಮೆನ, ಅದು ಮರಿ ಇತ್ತು. ಯಾರೋ ಅವ್ರು ಒಂದು 30 ಲಕ್ಷಕ್ಕೆ ಕೇಳಿದ್ರು, ಅವ್ರು ಕೊಡ್ನಿಲ್ಲ ಅದೃಷ್ಟ ಅಂತ. ಅದಕ್ಕೆ ನಮಗೆ ಆಶ್ಚರ್ಯ ಆಯ್ತು.
ಇದೇ ಆ ಥರ ನಂಬೋರು ತುಂಬ ಜನ ಇರೋದ್ರಿಂದ ನಂಬ್ಸೋರು ಇರ್ತಾರೆ. ಸೊ ನಾವು ನಂಬ್ತೀವಿ ಅಂದರೆ ನಾವು ಏನು ನಂಬ್ತೀವಿ ಅಂತ ಮೊದಲು ತಿಳ್ಕೊಬೇಕು ಅಷ್ಟೇ.
ಓಕೆ, ಇದು ಯಾವ ರೀತಿ ಸಂಗಾತಿನ ಹುಡ್ಕುತ್ತೆ, ಹೇಗೆ, ಏನು? ನೀವ್ ಹೇಳಿದ್ರಿ ಮರಿ ಹಾಕೋದು ಕೂಡ ಅದು ಸ್ವಂತ ಕಾವು ಕೊಡಲ್ಲ, ಮರಿ ಹಾಕ್ಬಿಟ್ಟು ಬಿಟ್ಬಿಡುತ್ತೆ ಅಂತ ಹೇಳಿ, ಯಾವ ರೀತಿ?
ಸೊ ಬೇಸಿಕಲಿ ಆಮೆಗಳಲ್ಲೆಲ್ಲ ಇದೆಲ್ಲ ಈ ಥರ ನದಿಗಳಲ್ಲಿ ಅಥವಾ ಕೆರೆಗಳಲ್ಲಿ ಇರೋದ್ರಿಂದ ಅವಕ್ಕೇನು ಈ ಥರ ರಿಸ್ಟ್ರಿಕ್ಟೆಡ್ ಹ್ಯಾಬಿಟ್ಯಾಟ್ ಅಂತ ಇರಲ್ಲ. ಸೊ ಓಡಾಡ್ಕೊಂಡಿರುತ್ತೆ, ಅದರಲ್ಲಿ ಟೆರಿಟರಿ ಅಂತೆಲ್ಲ ಏನು ಜಾಸ್ತಿ ಇರಲ್ಲ. ಸೊ ಹಾಗಾಗಿ ಮೇಲ್ ಫೀಮೇಲ್ ಇದಾದ್ರ ಮೇಲೆ ಫೀಮೇಲ್ ನೆಲದ ನೀರಿಂದ ಆಚೆ ಬಂದು ಮರಳಿರೋ ಜಾಗದಲ್ಲಿ ಮೊಟ್ಟೆ ಇಟ್ಟು ಹೋಗುತ್ತೆ. ಇದೇನು ಸಂಗಾತಿ ಹುಡ್ಕೊಂಡು ಹೋಗಬೇಕು ಅಂತೆಲ್ಲ ಏನೂ ಇಲ್ಲ. Because ನಾವು ಮ್ಯಾಮಲ್ಸಲ್ಲಿ ನೋಡ್ದಂಗೆ ಸ್ಮೆಲ್ಲೆಲ್ಲ ಮಾಡ್ಬೋದು, ಬಟ್ ಇದು ನೀರಲ್ಲಿ ಆ ಥರ ಏನೂ ಸ್ಮೆಲ್ಲೆಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ಜನರಲಿ ಓಡಾಡಬೇಕಾದ್ರೆ ಫೀಮೇಲ್ ರಿಸೆಪ್ಟಿವ್ ಇತ್ತು ಅಂದರೆ ಮೇಟ್ ಮಾಡುತ್ತೆ. ನೆಕ್ಸ್ಟ್ ಫೀಮೇಲ್ ಅದು ಎಗ್ ಪ್ರೊಡ್ಯೂಸ್ ಮಾಡಿದ ಮೇಲೆ ಹೋಗಿ ಮೊಟ್ಟೆ ಇಟ್ಬಿಟ್ಟು ಬರುತ್ತೆ.
ಒನ್ ಟೈಮ್ಗೆ ಎಷ್ಟು ಮೊಟ್ಟೆ ಇಡುತ್ತೆ?
ಸ್ಪೀಶೀಸ್ ಟು ಸ್ಪೀಶೀಸ್ ಡಿಫರ್ ಆಗುತ್ತೆ, ಬಟ್ ಆದರೆ ಒಂದು ಕ್ಲಚ್ಚಲ್ಲಿ ಕಡಿಮೆ ಅಂದ್ರೂ 30ರಿಂದ 60 ಮೊಟ್ಟೆ ತನಕನೂ ಇಡ್ಬೋದು.
ಓ, ಅಷ್ಟೊಂದೆಲ್ಲ. ಅದು
ಪ್ರಾಬ್ಲಮ್ ಏನು ಅಂದರೆ ಎಲ್ಲ ಮೊಟ್ಟೆನೂ ಸರ್ವೈವ್ ಆಗಲ್ಲ. Because ಒಂದ್ಸತಿ ಇದು ನೆಲದಲ್ಲಿ ದಡದಲ್ಲಿ ಮೊಟ್ಟೆ ಇಟ್ಟಿತ್ತು ಅಂತಂದರೆ ವಾಪಸ್ ಅದು ನೀರಿಗೆ ಹೋಗಬೇಕು. ನೀರಿಗೆ ಹೋಗ್ಬೇಕಾದ್ರೆ ಸುಮಾರು ಬೇರೆ ಪಕ್ಷಿಗಳಿರ್ತವೆ, ಬೇರೆ ಪ್ರಾಣಿಗಳಿರ್ತವೆ, ನೀರಲ್ಲೂ ಮೊಸಳೆಗಳಿರ್ತವೆ, ಅವೆಲ್ಲ ತಿನ್ಬೋದು. ಸೊ
ಮೊಟ್ಟೆ ಯಾವ ಸೈಜ್ ಇರುತ್ತೆ?
ಈ ಸ್ಪೀಶೀಸ್ ಯಾವ ಸೈಜ್ ಅದ್ರ ಮೇಲೆ ಇರುತ್ತೆ. ಇದ್ರದ್ದು ಮೊಟ್ಟೆ ಒಂದು ಇಷ್ಟು ಗಾತ್ರ ತನಕನೂ ಇರ್ಬೋದು.
ವೈಟ್ ಕಲರೇ.
ವೈಟ್ ಕಲರ್ ಇರುತ್ತೆ.
ಓಕೆ, ಎಷ್ಟು ದಿನಕ್ಕೆ ಹೊರಗಡೆ ಬರುತ್ತೆ
ಆ್ಯಕ್ಚುಲಿ ಎಕ್ಸಾಕ್ಟಾಗಿ ಇಷ್ಟು ದಿನ ಅಂತ ಹೇಳಕ್ಕೆ ಬರಲ್ಲ, ಟೆಂಪ್ರೇಚರ್ ಮೇಲೆ ಡಿಪೆಂಡ್ ಆಗುತ್ತೆ ರೆಪ್ಟೈಲ್ಸ್ದು. ಸೊ ಹಾಗಾಗಿ ಅದು ಡಿಪೆಂಡ್ ಆಗುತ್ತೆ, ಎಕ್ಸಾಕ್ಟಾಗಿ ಇಷ್ಟೇ ದಿನಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅಂದಾಜು ಅವರೇಜ್ ತಗೊಂಡ್ರೆ?
60ರಿಂದ 100 ದಿನ ತನಕ ಆಗ್ಬೋದು.
ಓ, ಅಷ್ಟು ದಿನ ಬೇಕಾಗುತ್ತಾ?
ಅದು ಡಿಪೆಂಡ್ ಆಗುತ್ತೆ, ಈ ಸ್ಪೀಶೀಸ್ಗೆ ಇಷ್ಟು ದಿನ, ಆ ಸ್ಪೀಶೀಸ್ಗೆ ಇನ್ನೊಂದಷ್ಟು, ಸ್ಪೀಶೀಸ್ಗೆ ಇನ್ನೊಂದಷ್ಟು ದಿನ, ಆ ಥರ.
ಇದೇನಿದು ಮರಳಲ್ಲಿ ಮಣ್ಣು ಬಗ್ದಿ ಮೊಟ್ಟೆ ಇಟ್ಟು ಮುಚ್ಚಿಟ್ಟು ಬರುತ್ತಾ?
ಹೌದು. ಸೊ ನಾನು ಸೆಕ್ಸ್ ಡಿಪೆಂಡ್ ಆಗೋ ಟೆಂಪ್ರೇಚರಿಂದ ಅಂತ ಹೇಳಿದ್ನಲ್ಲ, ಸೊ ಅದೇನು ಮಾಡುತ್ತೆ, ಒಂದ್ಸತಿ ಮೊಟ್ಟೆ ಇಟ್ಬಿಟ್ಟು ಸ್ವಲ್ಪ ಮಣ್ಣು ಹಾಕಿ ಮತ್ತೆ ಇನ್ನೊಂದು ಲೇಯರ್ ಮೊಟ್ಟೆ ಇಡುತ್ತೆ, ಮತ್ತೆ ಮಣ್ಣು ಹಾಕುತ್ತೆ. ಸೊ ಬೇರೆ ಬೇರೆ ಲೇಯರ್ಸಲ್ಲಿ ಮೊಟ್ಟೆ ಇರುತ್ತೆ. ಅವಾಗ ಎಕ್ಸ್ಟರ್ನಲ್ ಟೆಂಪ್ರೇಚರಿಂದ ಅದಕ್ಕೆ ಕಾವು ಕೊಡ್ತಾ ಇರೋದಲ್ವಾ, ಸೊ ಹಾಗಾಗಿ ಬೇರೆ ಬೇರೆ ಲೇಯರಲ್ಲಿ ಬೇರೆ ಬೇರೆ ಟೆಂಪ್ರೇಚರಲ್ಲಿ ಇದು ಇನ್ಕ್ಯುಬೇಟ್ ಆಗುತ್ತೆ. ಸೊ ಟೆಂಪ್ರೇಚರ್ ಜಾಸ್ತಿ ಇದ್ದರೆ ಮೇಲ್ ಆಗುತ್ತೆ, ಕಮ್ಮಿ ಇದ್ದರೆ ಫೀಮೇಲ್ ಆಗುತ್ತೆ. ಸೊ ಆ ಥರ mixture of male and female ಒಂದು ಕ್ಲಚ್ಚಲ್ಲಿ ಬರುತ್ತೆ. ಒಂದೇ ಲಾಟಲ್ಲಿ ಮೊಟ್ಟೆ ಇಟ್ಟಾಗ ಎಲ್ಲ ಮೇಲ್ ಆಗ್ಬೋದು ಅಥವಾ ಎಲ್ಲ ಹಾಳಾಗ್ಬೋದು. ಸೊ ಹಾಗಾಗಿ ಅದು ಲೇಯರ್ ಲೇಯರಲ್ಲಿ ಮೊಟ್ಟೆ ಇಡ್ತವೆ.
ಎಷ್ಟು ದಿನಕ್ಕೊಂದ್ಸಲ ಮೊಟ್ಟೆ ಇಡ್ಬೋದು? ಇಯರ್ಲಿ ಒಂದೇ ಸಲ ಅಷ್ಟೇ.
ವರ್ಷಕ್ಕೆ ಒಂದ್ಸತಿ ಇಡ್ಬೋದು ಅಷ್ಟೇ. ಹಾಂ, ಇದು ಬೇರೆ ಸ್ಪೀಶೀಸ್ ಆಫ್ ಟರ್ಟಲ್. ಇದನ್ನ ಇಂಡಿಯನ್ ಬ್ಲ್ಯಾಕ್ ಟರ್ಟಲ್ ಅಂತ ಕರಿತೀವಿ. ಅದು ಹೇಗೆ ಬೇರೆ ದೇಶದಲ್ಲಿ ತುಂಬಾ ಕಾಮನ್ ಆಗಿ ಕಾಣಿಸುತ್ತೆ, ಇದು ಹಾಗೆ ನಮ್ಮ ದೇಶದಲ್ಲಿ ಕೆರೆಗಳಲ್ಲಿ ಅಥವಾ ಯಾವ್ದಾದ್ರು ಬಾವಿಗಳಲ್ಲಿ ತುಂಬಾ ಈಸಿಯಾಗಿ ಕಾಣಿಸುವಂತ ಪ್ರಾಣಿ. ಇದು ಎಲ್ಲ ಆಲ್ಮೋಸ್ಟ್ ಸೇಮ್, ಇದು ಟರ್ಟಲ್ ಅನ್ನೇ, ಇದಕ್ಕೂ ಅಕ್ವಾಟಿಕ್ ಡಯಟ್ ಎಲ್ಲ ಸೇಮ್ ಫೀಚರ್ಸೇ ಇರುತ್ತೆ, ಬಟ್ ಇದು ನಮ್ಮ ದೇಶದಲ್ಲಿ ಸಿಗುವಂತ ಪ್ರಾಣಿ.
ಓಕೆ, ಇಲ್ಲೇ ನೋಡ್ತಾ ಇದೀವಲ್ಲ,
ಇದು ಇನ್ನೊಂದು, ಇದರಲ್ಲೂ ಒಂದ್ ಎರಡು ಜಾತಿ ಬೇರೆ ಬೇರೆ ತರದ್ದು ಆಮೆಗಳಿದೆ. ಇದನ್ನ ಬ್ಲ್ಯಾಕ್ ಸ್ಪಾಟೆಡ್ ಟರ್ಟಲ್ ಅಂತ ಕರಿತೀವಿ. ಸೊ ಅದಕ್ಕೆ ಹೇಗೆ ಸ್ಪಾಟ್ ಇಲ್ಲ,
ಇದು ನನಗೆ ಆಮೆ ತರನೇ ಕಾಣಿಸ್ತಿಲ್ಲ, ಒಳ್ಳೆ ಬಂಡೆ ಒಳಗಡೆ ಇದ್ದಂಗೆ ಕಾಣಿಸ್ತಾ ಇದೆ ಅಲ್ವಾ?
ಅದೇ ನೀರು ಒಳಗಿರೋದಕ್ಕೆ ಬಂಡೆ ತರ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ತಲೆ ಎಲ್ಲ ಆಚೆ ಹಾಕಿದೆ.
ಹಾ ಹಾ ಹಾ
ಸೊ ಅದು ಬಾಡಿ ಮೇಲೆ ನಿಮ್ಗೆ ಸ್ಪಾಟ್ಸ್ ಕಾಣಿಸುತ್ತೆ.
ಹಾ, ಹೌದೌದು.
ಸೊ ಸ್ಪಾಟ್ಸ್ ಇರೋದೆಲ್ಲ ಬ್ಲ್ಯಾಕ್ ಸ್ಪಾಟೆಡ್ ಟರ್ಟಲ್. ಬೇರೆ ರೂಫ್ ಟರ್ಟಲ್ಸ್ ಎಲ್ಲ ಇದೆ ಇಲ್ಲಿ.
ಫುಲ್ ಹೆಂಗ್ ಮಾಡ್ಬಿಟ್ಟಿದೆ ನೋಡಿ ಅದ್ರದ್ದು ಇದೆಲ್ಲ. ಅದು ಫುಲ್ ಕಂಪ್ಲೀಟ್ ರೆಕ್ಕೆನೆ ಮುಳ್ಳ? ಅದು ಯಾವ ರೀತಿ ಪುಕ್ಕ ಅಂತೀರಾ, ರೆಕ್ಕೆ ಅಂತೀರಾ, ಮುಳ್ಳು ಅಂತೀರಾ?
ಅದನ್ನ ಕ್ವಿಲ್ಸ್ ಅಂತೀವಿ.
ಓಕೆ,
ಸೊ ಬಾಡಿಲಿ ಇವಾಗ ಹೇಗೆ ನಮಗೆ ಹೇರ್ಸ್ ಇರುತ್ತೆ ಅದೇ ತರ ಅದಕ್ಕೆ ಕ್ವಿಲ್ಸ್ ಇರುತ್ತೆ. ಇದು ಡಿಫೆನ್ಸ್ ಮೆಕ್ಯಾನಿಸಮ್ಗೋಸ್ಕರ ಯೂಸ್ ಮಾಡುತ್ತೆ. ಇದನ್ನ ಇಂಡಿಯನ್ ಕ್ರೆಸ್ಟೆಡ್ ಪಾರ್ಕ್ಯುಪೈನ್ ಅಂತ ಕರಿತೀವಿ. ಅಂದ್ರೆ ಭಾರತೀಯ ದೇಶದಲ್ಲಿ ಸಿಗೋ ಥರ ಪಾರ್ಕ್ಯುಪೈನ್. ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಪಾರ್ಕ್ಯುಪೈನ್ಸ್ ಕಾಣಿಸ್ತವೆ, ನಮ್ಮ ದೇಶದಿದು. ಅಂಡ್ ಒಂದು ಯುನೀಕ್ ಫೀಚರ್ ಏನು ಹೇಳ್ಬೋದು ಅಂದ್ರೆ ಇದು ಹೆಗ್ಣ ಜಾತಿಗೆ ಸೇರಿರೋ ಪ್ರಾಣಿ. ಸೊ ನಾವು ಹೇಗೆ ಮನೇಲಿ ಇಲಿ ಹೆಗ್ಣ ನೋಡಿದ್ರೆ ಅಯ್ಯೋ ಇದು ಎಲ್ಲ ತಿನ್ನುತ್ತೆ ಅಂತ ಅನ್ಕೋತೀವಿ, ಇದು ಅದೇ ಥರ ಹೆಗ್ಣ, ರೊಡೆಂಟ್ಸ್ ಅಂತ ಕರಿತೀವಿ ಅದನ್ನ ಇಂಗ್ಲೀಷಲ್ಲಿ. ರೊಡೆಂಟ್ ಇದಕ್ಕೆ ಫ್ಯಾಮಿಲಿಗೆ ಸೇರಿರೋ ಅಂಥ ಪ್ರಾಣಿಗಳು. ಇದಕ್ಕೂ ಹೆಗ್ಣ ಥರನೇ ಹಲ್ಲು ಬೆಳಿತಾನೆ ಇರುತ್ತೆ. ಸೊ ಕಂಪ್ಲೀಟಾಗಿ ಏನಾದ್ರು ತಿಂತಾನೆ ಇರಬೇಕು. ಇದು ಕಾಡಲ್ಲೆಲ್ಲ ಜಿಂಕೆದು ಕೊಂಬು ಬಿದೋಗಿರುತ್ತಲ್ಲ, ಸೊ ಆ ಜಿಂಕೆ ಕೊಂಬುನ ಕೂಡ ಕಚ್ಚಿ ಕಚ್ಚಿ ತಿಂತವೆ. ಸೊ ಅದರಿಂದ ಕ್ಯಾಲ್ಸಿಯಂ ಸಿಗುತ್ತೆ ಅದಕ್ಕೆ.
ಅಂದ್ರೆ ಅಷ್ಟು ಶಾರ್ಪ್ ಇರುತ್ತೆ ಇದ್ರಲ್ಲೂ.
ಹಾಂ ಹಾಂ,
ಓಕೆ, ಇವಾಗ ಅದು ನೋಡ್ತೀವಲ್ಲ ಮುಳ್ಳಂದಿ ಏನು ಸಾಮಾನ್ಯ ನಮ್ಗನ್ಸುತ್ತೆ ಅದು ಮುಳ್ಳು ಮುಳ್ಳಾಗಿರುತ್ತೆ ಅಂತ. ಅದೇನಾದ್ರೂ ಟಚ್ ಮಾಡಿದ್ರೆ ಬೇರೆ ಅನಿಮಲ್ಲು ಚುಚ್ಚುತ್ತಾ ಹೇಗೆ ಏನು?
ಆ್ಯಕ್ಚುಲಿ ಟಚ್ ಮಾಡಿದ್ರೆ ಅಂತ ಚುಚ್ಚಲ್ಲ, ಬಟ್ ಆದರೆ ಅದಿರೋದು ಡಿಫೆನ್ಸ್ಗಾಗಿರೋದ್ರಿಂದ ನಾವೇನಾದರೂ ಅದಕ್ಕೆ ತೊಂದರೆ ಮಾಡ್ತಾ ಇದೀವಿ ಅಂತ ಅನ್ಸಿದ್ರೆ ಅದು ಮುಳ್ಳನ್ನ ಬಿಡುತ್ತೆ. ಅದು ಬಿಡೋ ಫೋರ್ಸ್ಗೆ ಬಂದು ಚುಚ್ಕೊಂಡಾಗ ನಮಗೆ ಗಾಯಗಳಾಗುತ್ತೆ.
ಹೇಗೆ ಎಲ್ಲಾನು ಈ ರೀತಿ ಮುದ್ರಕೊಂಡಿರುತ್ತೆ, ಆಮೇಲೆ ಹಿಂಗ್ ಬಿಡುತ್ತಾ ಯಾವ ರೀತಿ?
ಇವಾಗ ಇದು ಆ್ಯಕ್ಚುಲಿ ನಾರ್ಮಲ್ ಪೊಸಿಷನಲ್ಲಿದೆ ಅದ್ರ ಕ್ವಿಲ್ಸು. ಅದಕ್ಕೆ ಡಿಫೆಂಡ್ ಮಾಡಬೇಕು ಅಂತ ಅದ್ರ ಫುಲ್ ಹಿಂಗೆ ಸ್ಪ್ರೆಡ್ ಮಾಡುತ್ತೆ.
ಓಕೆ, ಹಾಂ ಹಾಂ ಹಾಂ.
ಸೊ ಸ್ಪ್ರೆಡ್ ಮಾಡಿದಾಗ ನಿಮಗೆ ಏನು ಗ್ಯಾಪ್ ಇವಾಗ ಕಾಣಿಸ್ತಾ ಇಲ್ವಲ್ಲ, ಅದೆಲ್ಲ ನಿಮ್ಗೆ ಇಂಡಿವಿಜುವಲ್ ಆಗಿ ಒಂದೊಂದು ಕ್ವಿಲ್ಲು ಕಾಣಿಸುತ್ತೆ.
ನಾವು ಯಜ್ಞ ಅಂತ ಹೇಳಿದಾಗ ಯಜ್ಞ ನಾನ್ ವೆಜ್ ತಿನ್ನುತ್ತೆ, ಇದು ಅದೇ ರೀತಿನಾ?
ಇಲ್ಲ, ಇದು ಕಂಪ್ಲೀಟ್ಲಿ ಹರ್ಬಿವೋರ್, ಇದು ಮಾಂಸ ತಿನ್ನಲ್ಲ. ಬಟ್ ಅರೆ ಇದ್ರದ್ದು ಕ್ಯಾಲ್ಶಿಯಮ್ಗೆ ಅದು ಡಿಯರ್ದು ಕೊಂಬು ತಿನ್ನೋದ್ರಿಂದ ಬೋನ್ ಗೀನ್ ಕೂಡ ಅದು ನಾ ಮಾಡ್ಬೋದು.
ಓಕೆ, ಇದು ಮರಿ ಹಾಕೋದೆಲ್ಲ ಹೇಗೆ? ಹೇಗೆ?
ಇದು ಮರಿ ಹಾಕೋದು, ಇದು ಮ್ಯಾಮಲ್ಸ್ಗೆ ಸೇರಿರೋ ಪ್ರಾಣಿ. ಮರಿ ಹಾಕುತ್ತೆ, ಹಾಲು ಕುಡಿಸುತ್ತೆ ಕೂಡ ಮರಿಗಳಿಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಜನರಲಿ ಒಂದು ಮರಿ ಹಾಕುತ್ತೆ, ಕೆಲವು ಸತಿ ಎರಡು ಹಾಕ್ಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.